ಟಾಯ್ಲೆಟ್ ಬಗ್ಗೆ ಮಾತಾಡೋದಾದರೆ, ಎಸ್ಪೆಷಲಿ ಪಬ್ಲಿಕ್ ಟಾಯ್ಲೆಟ್ ಬಗ್ಗೆ ಮಾತಾಡೋದಾದರೆ, ಎಷ್ಟು ಕ್ಲೀನಾಗಿರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಕೆಲವೊಂದು ಸತಿ ಅಂತೂ ಅದರೊಳಗಡೆ ಹೋಗೋಕ್ಕೆ ವಾಕರಿಕೆನೇ ಬರುತ್ತೆ. ಕೆಲವೊಬ್ರು ಮನೆಗಳಲ್ಲೂ ಕೂಡ ಶೌಚಾಲಯಗಳು ಇದೇ ಥರ ಕೊಳಕಿಯಿಂದನೇ ಕೂಡಿರುತ್ತೆ. ಯಾಕೆ ಅಂದರೆ ನಾವು ದಿನಕ್ಕೆ 1ರಿಂದ 2 ಸತಿನಾದರೂ ಟಾಯ್ಲೆಟ್ನ ಯೂಸ್ ಮಾಡೇ ಮಾಡ್ತೀವಿ. ಟಾಯ್ಲೆಟ್ಗಳನ್ನ ನಾವು ನೀಟಾಗಿ ಇಟ್ಕೊಂಡಷ್ಟು ನಾವು ಸಹ ಆರೋಗ್ಯದಿಂದ ಇರ್ಬೋದು. ಮನೆಯಲ್ಲಿರುವಂತಹ ಟಾಯ್ಲೆಟ್ಗಳು ಸೂಕ್ಷ್ಮ ಜೀವಿಗಳಿಗೆ ನೆಲೆಯಾಗಿರುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಅದನ್ನು ಕ್ಲೀನ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಚೆ ಸಿಗೋ ರಾಸಾಯನಿಕಗಳು, ಕೆಮಿಕಲ್ಸ್, ಕ್ಲೀನರ್ಗಳನ್ನ ಬಳಸಿದ್ರು ಕೂಡ ನಮ್ಮ ಶೌಚಾಲಯಗಳು ನೀಟಾಗಿ ಕ್ಲೀನ್ ಆಗಲ್ಲ ಕೆಲವೊಮ್ಮೆ. ಇನ್ನು ಟಾಯ್ಲೆಟ್ನ ಕ್ಲೀನ್ ಮಾಡೋಕ್ಕೆ ಮನೇಲೇ ಸಿಗೋ ಅಂತ ಕಮ್ಮಿ ವೆಚ್ಚದಲ್ಲಿರುವಂಥ ಕಾಫಿ ಪುಡಿ ಅತ್ಯುತ್ತಮ ಪರಿಹಾರ ಆಗಿದೆ. ಇದು ಕಲೆಗಳ ಜೊತೆ ಕೆಟ್ಟ ವಾಸನೆನೂ ಸಹ ಹೋಗ್ಲಾಡಿಸುತ್ತೆ. ಕಾಫಿ ಪುಡಿನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸ್ಕ್ರಬ್ಬಿಂದ ನೀಟಾಗಿ ಉಜ್ಜಿ ತೊಳೆಯೋದ್ರಿಂದ ಟಾಯ್ಲೆಟ್ ನೀಟಾಗಿ ಕ್ಲೀನ್ ಆಗುತ್ತೆ. ಎಸ್ಪೆಷಲಿ ನೀವೆಲ್ಲಾದರೂ ಆಚೆ ಹೋಗ್ತಾ ಇದ್ದೀರಾ, ಕೆಲವು ದಿನಗಳು ಮನೇಲಿ ಇರಲ್ಲ ಅಂದಾಗ ಈ ಥರ ಕಾಫಿ ಪುಡಿಯಿಂದ ನಮ್ಮ ಟಾಯ್ಲೆಟ್ನ ಕ್ಲೀನ್ ಮಾಡೋದ್ರಿಂದ ನೀವು ಹಿಂದಿರುಗಿ ವಾಪಸ್ ಬಂದಾಗ ಕಾಫಿಯ ಆಹ್ಲಾದಕರ ವಾಸನೆ ಸ್ನಾನಗೃಹಕ್ಕೆ ತಾಜಾತನದ ಅನುಭವವನ್ನು ನೀಡುತ್ತೆ. Thank you.